ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ಇದು KLE Venudhwani ninety point four F M. ಇದೀಗ ಪ್ರಸಾರವಾಗಲಿದೆ ಅಂತಾರಾಷ್ಟ್ರೀಯ ಯೋಗ ದಿನದ ಅಂಗವಾಗಿ ಸರಣಿ ಜಾಗೃತಿ ಕಾರ್ಯಕ್ರಮ. ನಮ್ಮ ಈ ಕಾರ್ಯಕ್ರಮದಲ್ಲಿ ಮಾನಸಿಕ ಖಿನ್ನತೆಯನ್ನ ಹೋಗಲಾಡಿಸುವಲ್ಲಿ ಯೋಗದ ಪಾತ್ರವೇನು ಎಂಬ ವಿಷಯವಾಗಿ ನಮ್ಮೊಂದಿಗೆ ಮಾಹಿತಿಯನ್ನ ಹಂಚಿಕೊಳ್ಳಲಿದ್ದಾರೆ ಆರೋಗ್ಯ ಸಂಗಮ ಯೋಗ ಫೌಂಡೇಶನ್ ಟ್ರಸ್ಟ್ನ ಯೋಗ ಗುರುಗಳಾದಂತಹ ಡಾಕ್ಟರ್ ಸಂಗಮೇಶ್ ಸೌದತ್ತಿಮಠ ಅವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ ಮೇಡಮ್.
ಸರ್, ಇವಾಗ ನಮಗೆ ಯಾವುದೇ ಒಂದು ಕೆಲಸ ಮಾಡಲು ಮನಸ್ಸು ಅನ್ನುವಂಥದ್ದು ಬೇಕಾಗುತ್ತೆ. ಹಾಗಿದ್ರೆ ಮನಸ್ಸಿನ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದಕ್ಕೆ ಈ ಯೋಗ ಅನ್ನುವಂಥದ್ದು ಯಾವ ರೀತಿ ಸಹಕಾರಿಯಾಗಿದೆ ಅಂತ ತಾವು ಹೇಳ್ತೀರಾ?
ಮನಸ್ಸಿದ್ದರೆ ಮಾರ್ಗ ಅಂತ ಹೇಳ್ತೀವಿ. ಮನಸ್ಸು ಹೇಗಿರುತ್ತೆ ಆ ರೀತಿ ನಾವು ಮಾರ್ಗವನ್ನು ಹುಡುಕ್ಬೇಕಾಗತ್ತೆ. ನಾವು ಅಂತಿರ್ತೀವಿ, ನಂಗೆ ಹೋಗ್ಬೇಕಂತ ಇದೆ, ಯಾಕೋ ಮನಸ್ಸು ಆಗ್ತಾ ಇಲ್ಲ, ಮಾಡ್ಬೇಕಂತ ಇದ್ದೀವಿ ಮನಸ್ಸು ಆಗ್ತಾ ಇಲ್ಲ, ಏನಿದು ಮನಸ್ಸು ಅಂತ ವಿಚಾರ ಕೇಳಿದಾಗ ಮನುಷ್ಯನಿಗೆ ಮನಸ್ಸಿದ್ರೆ ಮಾರ್ಗ ಅಂತಂದರೆ ನಮ್ಮ ಮನಸ್ಸು ಬಂದ್ರೇ ನಾವು ಚೆನ್ನಾಗಿ ಕೆಲಸ ಮಾಡ್ತೀವಿ. ಇವತ್ತು ಯಾವುದೇ ಒಂದು ಕೆಲಸ ಮಾಡಿ ಯಾವುದೇ ಒಂದು ಕೆಲಸ ಮಾಡಿ ಅಲ್ಲಿ ನಿಮಗೆ ಮನಸ್ಸಿದ್ರೆ ಮಾತ್ರ ನೀವು ಖುಷಿಯಿಂದ ಕೆಲಸ ಮಾಡ್ತೀರಿ. ಅಲ್ಲಿ ನಿಮ್ಗೆ ಮನಸ್ಸಿಲ್ಲ ಅಂದರೆ ನೀವು ಖುಷಿಯಿಂದ ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಯಾವಾಗ ಮನಸ್ಸಿಲ್ಲದ ಕೆಲಸ ಮಾಡ್ತೀರಿ ಅವಾಗ ಏನಾಗುತ್ತೆ, ಖಿನ್ನತೆಗೆ ಹೋಗ್ತೀರಿ. ಅದನ್ನೇ ಜಾಸ್ತಿ ಒತ್ತಡ, ನಿಮ್ಮ ಬಾಸ್ ಇರ್ತಾರೆ, ಅವ್ರು ಇರ್ತಾರೆ, ಇವ್ರು ಇರ್ತಾರೆ, ಅವ್ರು ಹೇಳಿದ್ರೆ ಆಗೋದಿಲ್ಲ, ಇವ್ರು ಹೇಳಿದ್ರೆ ಆಗೋದಿಲ್ಲ ಅಂದರೆ ಖಿನ್ನತೆಗೆ ಒಳಗಾಗ್ತೀರಿ. ಯಾವಾಗ ನೀವು ಖಿನ್ನತೆಗೆ ಒಳಗಾಗ್ತೀರಿ ಒಂದಿಷ್ಟು ದುಶ್ಚಟಗಳಿಗೆ ಕೂಡ ಬಲಿ ಆಗ್ತಾ ಹೋಗ್ತಾನೆ ಮನುಷ್ಯ. ಬ್ಯಾಡ್ ಹ್ಯಾಬಿಟ್ಸಿಗೆ ಹೋಗ್ತಾನೆ. ಆಮೇಲೆ ನಿದ್ದೆ ಸರಿಯಾಗಿ ಮಾಡೋದಿಲ್ಲ, ಅವ್ನಿಗೆ ಹೆಂಗೆ ಬೇಕಂಗೆ ಉಳಿತಾನೆ, ಏನು ಬೇಕಾ ತಿಂತಾನೆ. ಆವಾಗ ಅವ್ನು ಅವನದೇ ಒಂದು ಲೋಕವನ್ನು ಕಟ್ಕೊಂಡ್ಬಿಡ್ತಾನೆ, ಅವಾಗ ಖಿನ್ನತೆಗೆ ಒಳಗಾಗ್ತಾನೆ. ಯಾವಾಗ ಅವನು ಜನರ ಜೊತೆ ಬೆರಿಬೇಕಲ್ಲ, ಅವನ ಜೊತೆ ಅದಕ್ಕೆ ಸಂಬಂಧಪಟ್ಟಂಥ ಜನ ಇದ್ದರೆ ಮಾತ್ರ ಅವ್ನು ಖುಷಿಯಾಗಿರ್ತಾನೆ. ಈಗ ಒಬ್ಬರಿಗೆ ಡ್ಯಾನ್ಸ್ ಮಾಡೋದು ಖುಷಿ ಕೊಡುತ್ತೆ ಅಂತ ತಿಳ್ಕೊಳ್ಳಿ. ಆ ಡ್ಯಾನ್ಸರ್ಗೆ ಇನ್ನೊಬ್ಬ ಡ್ಯಾನ್ಸರ್ ಸಿಕ್ಕ ಅಂತಂದರೆ ಖುಷಿ ಸಿಗೋ ಸಿಗುತ್ತೆ ಅಂತಂದರೆ ಅದು ಆಟೋಮೆಟಿಕ್ಲಿ ಏನಾಗುತ್ತೆ, ಅವ್ರು ಒಂದಕ್ಕೊಂದು ಶೇರ್ ಮಾಡ್ಕೋತಾರೆ. ಅವ್ರವ್ರ ಜನ ಅವ್ರು ಸಿಕ್ಕರೆ ತುಂಬ ಖುಷಿ ಆಗುತ್ತೆ. ಅದು ಡಿಫಿಕಲ್ಟ್ ಫೀಲ್ಡ್ ಇತ್ತಂದರೆ, ಬೇರೆ ಥರ ಇತ್ತಂತಂದರೆ ಆಟೋಮೆಟಿಕ್ಲಿ ಜನ ಏನಾಗುತ್ತೆ, ಅದು ಸೆಟ್ ಆಗೋದಿಲ್ಲ, ಅವಾಗ ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ನಮಗೆ ಯಾವುದಕ್ಕೆ ಸಂಬಂಧಪಟ್ಟಿರುತ್ತೆ ಅದನ್ನೇ ಮಾಡಿದರೆ ಆರಾಮಾಗಿರ್ತಾನೆ ಮನುಷ್ಯ. ಇಲ್ಲ ಅಂದರೆ ಸ್ವಲ್ಪ ಖಿನ್ನತೆಗೆ ಹೋಗೋದು ಚಾನ್ಸಸ್ ಜಾಸ್ತಿ ಇರುತ್ತೆ.
ಸರ್, ಇವತ್ತಿನ ನಮ್ಮ ವಿಷಯ ಅಂದ್ರೆ ಮಾನಸಿಕ ಖಿನ್ನತೆಗೆ ಯೋಗ ಅನ್ನುವಂಥದ್ದು ಯಾವ ರೀತಿ ಉಪಯೋಗಕಾರಿಯಾಗಿದೆ ಅನ್ನುವಂಥದ್ದು. ಹಾಗಿದ್ರೆ ಸರ್, ಈಗ ಮಾನಸಿಕ ಖಿನ್ನತೆಗೆ ಏನೇನ್ ಕಾರಣಗಳಿವೆ ಅಂತ ತಾವು ಹೇಳ್ತೀರಾ?
ಕಾರಣಗಳು ಅಂತ ಕೇಳಿದರೆ ಹತ್ತು ಹಲವು ಕಾರಣಗಳಿರುತ್ತೆ. ಆದರೆ ಯೋಗದಿಂದ ಯಾವ ರೀತಿ ಮಹತ್ವ ಸಿಗುತ್ತೆ ಅಂತ ನೀವು ಕೇಳಿದಾಗ, ಯಾವುದೇ ಒಂದು ಕೆಲಸವನ್ನು ನಾವು ಮನಸ್ಸು ಇಟ್ಕೊಂಡ್ಬಿಟ್ಟು ಕೆಲಸ ಮಾಡಿದ್ವಿ ಅಂತಂದರೆ ಆಗಲಾರದ ಕೆಲಸ ಕೂಡ ಆಗುತ್ತೆ. ಇವತ್ತು ನೀವು ಮನೆಯಿಂದ ಹೊರಗೆ ಹೋಗ್ಬೇಕಂತಂದರೆ ಆಗತ್ತೆ ಅನ್ನೋ ಪಾಸಿಟಿವ್ ಥಾಟ್ಸ್ ಇಟ್ಕೊಂಡು ಹೋದರೆ ಅದು ಹಂಡ್ರೆಡ್ ಪರ್ಸೆಂಟ್ ನೀವು ಟ್ರೈ ಮಾಡಿದಾಗ ಅಟ್ಲೀಸ್ಟ್ ಒಂದು ಹಂತಕ್ಕಾದರೂ ಬರುತ್ತೆ. ಆ ಹಂತ ಸಿಗಬೇಕಂದ್ರೆ ಯೋಗದಿಂದ ಸಿಗುತ್ತೆ, ಆ ಮಾರ್ಗ ಸಿಗಬೇಕಂದ್ರೆ ಯೋಗದಿಂದ ಸಿಗುತ್ತೆ, ಆ ಪಾಸಿಟಿವ್ ಥಾಟಿಂದ ಸಿಗುತ್ತೆ. ಹಾಗಾಗಿ ನೀವೇನು ಪ್ರಶ್ನೆ ಕೇಳಿದ್ರಿ?
ಮಾನಸಿಕ ಖಿನ್ನತೆಗಳಿಗೆ ಏನೇನು ಕಾರಣ, ಯಾವ ಯಾವ ರೀತಿಯಿಂದ ನಮಗೆ ಮಾನಸಿಕ ಖಿನ್ನತೆ ಅನ್ನುವಂಥದ್ದು ಬರ್ತಾ ಹೋಗುತ್ತೆ?
ಹಾಂ, ಕಾರಣಗಳು ಖಿನ್ನತೆಗೆ ಬರ್ತಾ ಹೋಗುತ್ತೆ.
ಹ್ಮ್
ಇಷ್ಟೇ ತಿಳ್ಕೊಳ್ಳಿ, ನಾವು ತಿನ್ನುವಂಥ ಆಹಾರದಲ್ಲಿ, ನಡೆಯುವಂಥ ಮಾರ್ಗದಲ್ಲಿ, ಮಾಡುವಂಥ ಕೆಲಸದಲ್ಲಿ ಖುಷಿ ಕೊಡಬೇಕು. ಯಾವುದೇ ಒಂದನ್ನು ಖುಷಿ ಕೊಡಬೇಕು. ಯಾವುದು ಖುಷಿ ಕೊಡಂಗಿಲ್ಲಲ್ಲ, ಆವಾಗ ಮನುಷ್ಯ ಏನಾಗುತ್ತೆ, ಒತ್ತಡ ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಒತ್ತಡ ಜಾಸ್ತಿ ಆದಾಗ ಕೆಲಸದ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ಮನುಷ್ಯ ಹೆಂಗಿರ್ಬೇಕಂದ್ರೆ, ಈಗ ನೋಡಿ, ಒಬ್ಬ ಪ್ರಧಾನಮಂತ್ರಿ ಇರ್ಬೋದು, ಒಬ್ಬ ಎಮ್ ಎಲ್ ಎ ಇರ್ಬೋದು, ಅವ್ರು ಏನೇ ಇರ್ಬೋದು, ಜನರು ಯಾವ ರೀತಿ ಸಮಸ್ಯೆ ತೊಗೊಂಬಂದ್ರು ಅದಕ್ಕೆ ಸ್ಪಂದನೆ ಕೊಡೋಂಗಿರ್ಬೇಕು. ಏ ನಂಗೆ ಇದು ಬರೋದಿಲ್ಲ, ಅದು ಬರೋದಿಲ್ಲ ಅಂತ ಅವರೇ ಟೆನ್ಷನ್ ತೊಗೊಂತ ಕುಂತ್ರಂದ್ರೆ ಕೆಲಸ ಆಗೋದಿಲ್ಲ. ಹೌದಾ? ಈ ಸ್ಟ್ರೆಸ್ ಅನ್ನೋದು ಹೆಂಗಿರುತ್ತೆ ಅಂದರೆ, ಮನುಷ್ಯ ಖಿನ್ನತೆಗೆ ಹೋಗೋದನ್ನು ತಡೆಗಟ್ಟುವಂಥ ಶಕ್ತಿ ಯೋಗದಲ್ಲಿ ಇರುತ್ತೆ. ಹಾಗಾಗಿ ಮನುಷ್ಯ ಬೆಳಗ್ಗೆ ಮೇ ಬೇಗ ಏಳೋದನ್ನು ಕಲಿಬೇಕು. ಒಂದು, ಒಳ್ಳೆಯ ಆಹಾರವನ್ನು ಸೇವನೆ ಮಾಡೋದನ್ನು ಕಲಿಬೇಕು, ದುಶ್ಚಟಗಳನ್ನ ದೂರ ಮಾಡ್ಕೋಬೇಕು, ಮಾಡುವಂಥ ಕೆಲಸದಲ್ಲಿ ಗಮನ ಸರಿಯಾಗಿ ಇಡೋದನ್ನು ಕಲಿಬೇಕು.
ಹ್ಮ್ ಹ್ಮ್
ಸ್ಟ್ರೆಸ್ ಕಡಿಮೆ ಆಗ್ಬೇಕಂದ್ರೆ ಆ ಗಮನ ಎಂಥ ಕೆಲಸ ಕೊಟ್ಟರು ಮಾಡುವಂಥ ಶಕ್ತಿ ಮನುಷ್ಯನಲ್ಲಿದೆ. ಆದರೆ ಮನಸ್ಸು ಅದನ್ನು ಸರಿಯಾಗಿ ರೀತಿ ಕೊಡಬೇಕು, ಮನಸ್ಸನ್ನು ಅಲ್ಲಿ ಇಟ್ಟು ಮಾಡಬೇಕು ಕೆಲಸ. ಮನಸ್ಸಿಲ್ಲದೆ ಮಾಡಬ ಮನಸ್ಸಿಲ್ಲದೆ ಮಾಡಿದರೆ ಯಾವ ಕೆಲಸನೂ ಕೂಡ ಸಕ್ಸಸ್ ಆಗೋದಿಲ್ಲ. ಆ ಮನಸ್ಸು ಹೇಗಿಡಬೇಕು, ಯಾವ ರೀತಿ ಮ್ಯಾನೇಜ್ ಮಾಡ್ಕೋಬೇಕು, ಸ್ಟ್ರೆಸ್ಸನ್ನು ಯಾವ ರೀತಿ ದೂರ ಮಾಡ್ಕೋಬೇಕು, ಇದಕ್ಕೆ ಯಾವ ಪ್ರಾಣಾಯಾಮ ಮಾಡಬೇಕು, ಯಾವ ಆಸನ ಮಾಡ್ಕೋಬೇಕು, ಇದೆಲ್ಲ ಕೂಡ ಯೋಗದಲ್ಲಿ ಒಂದು ಶಕ್ತಿ ಇದೆ. ಆದರೆ ನಿಮ್ಮ ನಿಮ್ಮ ವೃತ್ತಿ ತಕ್ಕ ಹಾಗೆ ಯೋಗವನ್ನು ಮಾಡಿದರೆ, ನಿಮ್ಮ ಕೆಲಸ ತಕ್ಕ ಹಾಗೆ ಪ್ರಾಣಾಯಾಮಗಳನ್ನ ಮಾಡಿದರೆ, ನಿಮ್ಮ ಆಗಲಾರದ ಕೆಲಸಗಳನ್ನು ಕೂಡ ಮಾಡುವಂಥ ಶಕ್ತಿ ಯೋಗದಲ್ಲಿರುತ್ತೆ. ಆವಾಗ ಸಮಸ್ಯೆಗಳು ದೂರ ಆಗ್ತಾ ಬರುತ್ತೆ.
ಸರ್, ಇವಾಗ ನಾವು ಈ ಯೋಗ ಅನ್ನುವಂಥದ್ದು ದೇಹದಿಂದ ಮಾಡ್ತೀವಿ, ಈಗ ದೇಹದ ಅಂಗಾಂಗಗಳನ್ನು ಬಳಸಿ ನಾವು ಮಾಡ್ತೀವಿ.
ಹ್ಞೂ
ಇದು ಈಗ ನಾವು ದೇಹಕ್ಕೆ ಮಾಡಿರೋದ್ರಿಂದ ನಮ್ಗೆ ದೇಹಕ್ಕೆ ಇದು ಉಪಯೋಗ ಆಗುತ್ತೆ ಅನ್ನೋದು ಗೊತ್ತು. ಇದು ಮನಸ್ಸಿಗೆ ಯಾವ ರೀತಿ ಪರಿಣಾಮವನ್ನು ಬೀರುತ್ತೆ ಅಂತ ತಾವು ಹೇಳ್ತೀರಾ?
ಹ್ಞೂ ಮನಸ್ಸಿಗೆ ಯಾವ ರೀತಿ ಬೀರುತ್ತೆ ಅಂತ ನೀವು ಕೇಳ್ತಾ ಇದ್ದೀರಿ. ಓಕೆ, ನಾವು ಯೋಗ ಮಾಡೋದು ಬರೀ ದೈಹಿಕವಾಗಿ ಅಷ್ಟೇ ಅಲ್ಲ. ದೈಹಿಕ ಮಾಡಿದರೆ ನೀವು ಎಕ್ಸಸೈಸ್ ಆಗುತ್ತೆ. ಯೋಗ ಮಾಡ್ಬೇಕಾದ್ರೆ ಬ್ರೀದಿಂಗ್ ಟೆಕ್ನಿಕ್ ಇರುತ್ತೆ, ಉಸಿರಾಟದ ಟೆಕ್ನಿಕ್ ಇರುತ್ತೆ.
ಹ್ಮ್
ಉಸಿರಾಟ ಪ್ರಾಣಶಕ್ತಿ ಅಂತಂದಾಗ ಶರೀರ ತಲೆಯಿಂದ ಕಾಲು ಬೆರಳುವರೆಗೂ ನಿಮಗೆ ಒಂದು ಶಕ್ತಿ ಕೊಡ್ತಾ ಇರುತ್ತೆ. ಯೋಗದ ಮುಖಾಂತರ ಮಾಡೋದಂದ್ರೆ ನಿಮ್ಮ ಪ್ರಾಣಶಕ್ತಿಗೆ ಸಿಗುತ್ತೆ.
ಹ್ಮ್
ಪ್ರಾಣಶಕ್ತಿ ಸಿಕ್ತು ಅಂತಂದ್ರೆ ಅವಾಗ ಏನಾಗುತ್ತೆ, ನಿಮ್ಮಲ್ಲಿ ಬರೀ ದೈಹಿಕವಾಗಿ ಅಷ್ಟೇ ಅಲ್ಲ, ಮಾನಸಿಕವಾಗಿಯೂ ಸದೃಢ ಮಾಡುತ್ತೆ ಯೋಗ.
ಹ್ಮ್
ಮಾನಸಿಕವಾಗಿ ಸದೃಢ ಮಾಡುತ್ತೆ. ಪಾಸಿಟಿವ್ ಥಾಟ್ಸ್ ಕ್ರಿಯೇಷನ್ ಆಗುತ್ತೆ. ಪಾಸಿಟಿವ್ ಥಾಟ್ಸ್ ಬರಬೇಕಂದ್ರೆ ಯೋಗ ಮಾಡ್ಕೋಬೇಕಾಗತ್ತೆ.
ಹ್ಮ್ ಹ್ಮ್
ಅವಾಗ ಉಸಿರಾಟದ ಕ್ರಿಯೆ ಇರುತ್ತೆ ಯೋಗದಲ್ಲಿ. ಎಕ್ಸಸೈಸ್ ಮಾಡ್ಬೇಕಾದ್ರೆ ಉಸಿರಾಟ ಕ್ರಿಯೆ ಇರೋದಿಲ್ಲ, ಹೆಂಗೆ ಬೇಕಂಗೆ ಮಾಡ್ತಿರ್ತಾರೆ, ಜಾಗ್ ಮಾಡ್ತಾರೆ, ಜಂಪ್ ಮಾಡ್ತಿರ್ತಾರೆ, ಅದು ನಾರ್ಮಲ್ ಮಾಡೇ ಮಾಡ್ತಿರ್ತಾರೆ, ಅದು ಫಿಸಿಕಲ್, ಬರೀ ಫಿಸಿಕಲ್ಗೆ ಅಷ್ಟೇ ಅದು.
ಹ್ಮ್
ಆದರೆ ಯೋಗ ಶಾರೀರಿಕ ಮಾನಸಿಕ ಎರಡಕ್ಕೂ ಕೂಡ ಕೊಡುತ್ತೆ.
ಹ್ಮ್
ಯಾಕಂದರೆ ಒಂದು ಎಕ್ಸಾಂಪಲ್, ಒಂದು ಆಸನ ಮಾಡ್ತಾ ಇರ್ತೀರಿ, ಉಸಿರು ತೋತಾ ಮಾಡಬೇಕು, ಉಸಿರು ಬಿಡ್ತಾ ಹೋಗಬೇಕು ಅಂತ ಹಿಂಗೆ ನಾವು ಕ್ರಮ ಹೇಳ್ತಾ ಇರ್ತೀವಿ. ಆ ಕ್ರಮಬದ್ಧವಾಗಿ ಮಾಡಿದಾಗ ದೈಹಿಕ, ಮಾನಸಿಕ, ಆಧ್ಯಾತ್ಮಿಕ ಇವನ್ನೆಲ್ಲವನ್ನ ಕಂಟ್ರೋಲ್ ಮಾಡುತ್ತೆ ಯೋಗ. ಹಾಗಾಗಿ ಕ್ರಮೇಣವಾಗಿ ಕ್ರಮಬದ್ಧವಾಗಿ ನಿಮ್ಮ ಕೆಲಸಕ್ಕೆ ತಕ್ಕ ಹಾಗೆ ಒಂದಿಷ್ಟು ಯೋಗಗಳನ್ನು ಮಾಡ್ಕೋಬೇಕಾಗತ್ತೆ. ನೀವು ಬೆಳಗ್ಗೆ ಆದ್ರೂ ಮಾಡಿ, ಸಾಯಂಕಾಲ ಮಾಡಿ, ನಿಮ್ಮಲ್ಲಿ ಏನೇ ಸಮಸ್ಯೆ ಇರಲಿ ಕೇಳಿ ಕೇಳಿ ತಿಳ್ಕೊಳ್ಳಿ. ಗುರುಮುಖೇನವಾಗಿ ಒಬ್ಬರು ಬಿಟ್ಟು ನಾಲ್ಕು ಜನ ಕೇಳಿ ತಿಳ್ಕೊಂಡ್ಬಿಟ್ರೆ ಸ್ಟ್ರೆಸ್ ಅನ್ನೋದು ದೂರ ಆಗುತ್ತೆ. ಸ್ಟ್ರೆಸ್ ಬಂದಾಗ ಏನು ಮಾಡ್ತೀರಿ, ಒಂದಿಷ್ಟು ಜನ ಸ್ಮೋಕ್ ಮಾಡ್ತಾರೆ, ಒಂದಿಷ್ಟು ಜನ ಡ್ರಿಂಕ್ಸ್ ಮಾಡ್ತಾರೆ, ಒಂದಿಷ್ಟು ಜನ ಮನೆಯಲ್ಲಿ ಇದ್ದಂಥ ಪದಾರ್ಥಗಳು ಏನೇನೋ ಟಿ ವಿ ಹೊಡಿತಿರ್ತಾರೆ, ಕಾಸು ಹೊಡಿತಿರ್ತಾರೆ, ಮೊಬೈಲ್ ಹೊಡಿತಾರೆ. ಎಷ್ಟೋ ಜನ ಫೋನಲ್ಲಿ ಹಿಡ್ಕೊಂಡ್ಬಿಟ್ಟು ಫೋನಲ್ಲಿ ಮಾತಾಡ್ತಾ ಸಿಟ್ಟು ಬಂದು ಮೊಬೈಲ್ ಹೊಡಿತಿರ್ತಾರೆ. ಎಷ್ಟೋ ಉದಾಹರಣೆಗಳು ನೋಡಿದಿರಿ, ಕೇಳಿದ್ದೀವಿ. ಅದಕ್ಕೆ ಇವೆಲ್ಲವನ್ನ ದೂರ ಮಾಡ್ಕೋಬೇಕಂತಂದ್ರೆ ನಾವು ನಮ್ಮನ್ನು ನಾವು ಹತೋಟಿಯಲ್ಲಿ ಇಟ್ಕೋಬೇಕಂದ್ರೆ ಸಮಾಜದಲ್ಲಿ ನಾವು ಯಾರ ಜೊತೆ ಹೇಗೆ ಮಾತಾಡಬೇಕು, ಹೆಂಗಿರಬೇಕು, ನೀವು ಒಂದು ಆಫೀಸಲ್ಲಿ ಹೇಗಿರಬೇಕು, ಮನೆಯಲ್ಲಿ ಹೇಗಿರಬೇಕು, ಸಮಾಜದಲ್ಲಿ ಹೇಗಿರಬೇಕು, ಆ ಮ್ಯಾನೇಜನ್ನ ಸ್ಟ್ರೆಸ್ಸನ್ನು ಯಾವ ರೀತಿ ಮ್ಯಾನೇಜ್ ಮಾಡ್ಕೋಬೇಕು, ಸಿಟ್ಟು ಬರೋಂಗೆ ಮಾತಾಡಿದ್ರು ಕೂಡ ನಾವು ಅದನ್ನು ಹೆಂಗೆ ಕಂಟ್ರೋಲ್ ಮಾಡ್ಕೋಬೇಕು ಅನ್ನೋ ಶಕ್ತಿ ಯೋಗದಲ್ಲಿರುತ್ತೆ.
ಸರ್, ಇವಾಗ ನಾವು ಮಾತಾಡ್ತಾ ಇರುವಂಥ ವಿಷಯನೇ ಆ ರೀತಿ ಇದೆ. ಅಂದ್ರೆ ಮಾನಸಿಕ ಖಿನ್ನತೆಯಲ್ಲಿ ಈ ಯೋಗ ಅನ್ನುವಂಥದ್ದು ಯಾವ ರೀತಿ ಪ್ರಯೋಜನಕಾರಿಯಾಗಿದೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಹಾಗಾಗಿ ಏನಾಗುತ್ತೆ ಅಂದ್ರೆ ಆಲ್ರೆಡಿ ನಾವು ಇವಾಗ ಮಾನಸಿಕ ಖಿನ್ನತೆಯಲ್ಲಿರ್ತೀವಿ. ಅಂತಹ ಟೈಮ್ನಲ್ಲಿ ನಾವು ಯೋಗ ಮಾಡಬೇಕು ಅಂದ್ರೆ ನಮ್ಮ ಮನಸ್ಸನ್ನ ಯಾವ ರೀತಿ ಏಕಾಗ್ರತೆಗೆ ತಂದ್ಕೊಳ್ಬೇಕು ಅಂತ ತಾವು ಹೇಳ್ತೀರಾ?
ಮ್ಯೂಸಿಕ್ ಮೆಡಿಟೇಷನ್ ಅಂತ ಹೇಳ್ತೀವಿ. ಫಸ್ಟ್ ಮ್ಯೂಸಿಕ್ ಮ್ಯೂಸಿಕ್ ಅಂತ ನೋಡಿ, ಒಬ್ಬ ಮನುಷ್ಯನಿಗೆ ತುಂಬ ಸ್ಟ್ರೆಸ್ ಆದಾಗ ಒಂದು ನಿಸರ್ಗದತ್ತವಾದ ಜಾಗದಲ್ಲಿ ಹೋಗಿ ಕುಣಿಸ್ಬಿಟ್ವಿ ಅಂದರೆ ಅವನಿಗೊಂದು ಪ್ರಶಾಂತತೆಯಿಂದ ಬದಲಾವಣೆ ಆಗ್ತಾ ಬರುತ್ತೆ.
ಹ್ಮ್
ಏನು ಮಾಡುವ ಅವಶ್ಯಕತೆ ಇಲ್ಲ. ಡೀಪ್ ಬ್ರೀದಿಂಗ್ ಡೀಪ್ ಬ್ರೀದಿಂಗ್ ದೀರ್ಘ ಉಸಿರನ್ನು ತಗೊಳ್ಳೋದು, ದೀರ್ಘ ಉಸಿರನ್ನು ಬಿಡೋದು, ಈ ರೀತಿ ಮಾಡ್ತಾ ಇದ್ರೆ ನಮ್ಮ ಶರೀರದಲ್ಲಿ ಒಂದು ಬದಲಾವಣೆ ಕಾಣಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಅಂಥವ್ರಿಗೆ ಯಾರಿಗೂ ಬುದ್ಧಿ ಹೇಳಕ್ಕೆ ಅವಶ್ಯ ಹೇಳಬಾರ್ದು, ಬುದ್ಧಿನೇ ಹೇಳಬಾರ್ದು. ಅವ್ರನ್ನೇನು ಮಾಡ್ಕೋಬೇಕಂದ್ರೆ ಪ್ಲೇಸ್ ಚೇಂಜ್ ಮಾಡಬೇಕು, ಪ್ಲೇಸ್ ಚೇಂಜ್ ಮಾಡಬೇಕು. ಒಂದು ನಿಸರ್ಗದತ್ತವಾದ ಸ್ಥಳದಲ್ಲಿ ಕರ್ಕೊಂಡು ಹೋಗ್ಬೇಕು. ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದು, ಅಲ್ಲಿ ಕರ್ಕೊಂಡು ಹೋಗೋದು, ಇಲ್ಲಿ ಕರ್ಕೊಂಡು ಹೋಗೋದು, ಹಾಸ್ಪಿಟಲ್ ಕರ್ಕೊಂಡು ಹೋಗೋದು ಅವಶ್ಯಕತೆ ಇಲ್ಲ. ಒಂದು ಒಳ್ಳೆಯ ಮ್ಯೂಸಿಕಲ್ಲಿ ಹಚ್ಚಬೇಕು. ಅಕಸ್ಮಾತ್ ಬರಲ್ಲ ಅಂತ ಹಠ ಮಾಡ್ತಾ ಇದ್ದರೆ ಒಂದು ಫ್ಲೂಟ್ ಮ್ಯೂಸಿಕ್ ಇರ್ಬೋದು, ಒಂದು ಸೈಲೆಂಟ್ ಮ್ಯೂಸಿಕ್ ಇರ್ಬೋದು, ಒಂದು ಮಂತ್ರಗಳು ಬರುತ್ತೆ, ಆ ಮಂತ್ರದ ಮ್ಯೂಸಿಕ್ ಇರ್ಬೋದು. ಇವನ್ ಸ ಅವ್ರಿಗೆ ಕಿವಿಯಲ್ಲಿ ಆ ಶಬ್ದ ಬರಾಕತ್ರೆ ಆಟೋಮೆಟಿಕ್ಲಿ ಅಲ್ಲಿರುವಂಥ ನಮ್ಮ ನರಗಳು ಆ್ಯಕ್ಟಿವೇಟ್ ಆಗ್ತಾ ಬರುತ್ತೆ. ಅವಾಗ ಬದಲಾವಣೆ ತಮ್ಮಷ್ಟೇ ತಾವೇ ಆಗ್ತವೆ. ಅಂಥವ್ರಿಗೆ ನೀವು ಎಷ್ಟು ಒತ್ತಡ ಮಾಡಿ ನೀವು ಹೇಳ್ತೀರಿ ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಅದನ್ನು ತಿನ್ನಬೇಕು, ಇದನ್ನು ತಿನ್ನಬೇಕು, ಡಾಕ್ಟರ್ ಹೇಳಿದ್ದಾರೆ ಟ್ಯಾಬ್ಲೆಟ್ಸ್ ತೊಗೋಬೇಕು ಅಂತ ನೀವು ಸ್ಟ್ರೆಸ್ ಇದ್ದರೆ ಮತ್ತಷ್ಟು ಸ್ಟ್ರೆಸ್ ಮಾಡಿದಂಗೆ ಆಗುತ್ತೆ. ಅವ್ರಿಗೆ ಹೆಂಗೆ ಮಾಡ್ಬೇಕು, ಅವ್ರ ಮಾರ್ಗಕ್ಕೆ ನೀವು ಹೋಗ್ಬೇಕು. ಆದರೆ ಹೆಂಗೆ ಹೋಗ್ಬೇಕು ಅನ್ನೋದು ಭಾಳ ಮುಖ್ಯವಾಗುತ್ತೆ. ಅದಕ್ಕೆ ಯಾರು ಟ್ಯಾಬ್ಲೆಟ್ಸ್ ಕೊಡ್ತಿರ್ತಾರೆ, ಯಾರು ಏನು ಮಾಡ್ತಿರ್ತಾರಲ್ಲ, ಅವರು ಕೂಡ ಮೊದಲು ಮೆಡಿಟೇಷನ್ ಮಾಡೋದು ಕಲಿಬೇಕು. ಪೇಷಂಟನ್ನು ಮ್ಯಾನೇಜ್ ಮಾಡೋದು ಅಷ್ಟು ಸರಳ ಕೆಲಸ ಇರೋದಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಈ ಯುವ ಪೀಳಿಗೆ ಸ್ಟ್ರೆಸ್ಸಿಗೆ ಭಾಳ ಒತ್ತಡ ಆಗ್ತಾಯಿದೆ.
ಹ್ಮ್ ಹ್ಮ್
ಸ್ಮೋಕಿಂಗ್ ಆಗಲಿ, ಡ್ರಿಂಕ್ಸ್ ಆಗಲಿ, ಇವೆಲ್ಲ ಭಾಳ ಜಾಸ್ತಿ ಆಗ್ತಾಯಿದೆ. ಒತ್ತಡಕ್ಕೆ ಬಿದ್ದನೇ ಇವನ್ನೆಲ್ಲ ಮಾಡ್ತಿರ್ತಾರೆ ಜಾಸ್ತಿ ಜನ.
ಹ್ಮ್ ಹ್ಮ್
ಒಂದಿಷ್ಟು ಜನ ಫ್ಯಾಷನ್ ಮಾಡ್ತಿರ್ತಾರೆ, ಒಂದಿಷ್ಟು ಜನ ಒತ್ತಡಕ್ಕಾಗಿ ಮಾಡ್ತಿರ್ತಾರೆ.
ಹ್ಮ್
ಎಷ್ಟೋ ಜನ ಡಾಕ್ಟರ್ಸ್ ನೋಡಿದ್ದೀವಿ, ಎಷ್ಟೋ ಜನ ಇಂಜಿನಿಯರ್ಸ್ ನೋಡಿದ್ದೀವಿ, ಅವ್ರೇನು ಮಾಡ್ತಾರೆ, ಸ್ಮೋಕ್ ಮಾಡ್ತಾರೆ, ಜಾಸ್ತಿ ಜಾಸ್ತಿ ಸ್ಮೋಕ್ ಮಾಡ್ತಿರ್ತಾರೆ, ಡ್ರಿಂಕ್ಸ್ ಮಾಡ್ತಿರ್ತಾರೆ. ಇವೆಲ್ಲವನ್ನು ಅದರಿಂದ ಸ್ಟ್ರೆಸ್ ಕಡಿಮೆ ಆಗೋದಿಲ್ಲ, ಅವ್ರಿಗೊಂದು ರಿಲ್ಯಾಕ್ಸೇಷನ್ ಸಿಗುತ್ತೆ ಅನ್ನೋದಷ್ಟೇ. ಆದರೆ ಅದರಿಂದ ಎಷ್ಟು ದುಷ್ಪರಿಣಾಮ ಆಗುತ್ತೆ ಅನ್ನೋದು ತಿಳ್ಕೊಬೇಕು ಮನುಷ್ಯ.
ಹ್ಮ್
ಅದಕ್ಕೆ ಭಾಳ ಒಳ್ಳೆಯ ಮೆಥಡ್ ಅಂತಂದರೆ ಡೀಪ್ ಮೆಡಿಟೇಷನ್, ಸರಿಯಾದ ಪ್ರಾಣಾಯಾಮ, ಸರಿಯಾದ ಆಹಾರ ಶೈಲಿ, ನ್ಯೂಟ್ರಿಷನ್ ಫುಡ್, ಇವನ್ನೆಲ್ಲ ಕರೆಕ್ಟಾಗಿ ತಿಳ್ಕೊಂಡ್ಬಿಟ್ರೆ ತನ್ನಷ್ಟಕ್ಕೆ ತಾನೇ ಬದಲಾವಣೆ ಆಗ್ತಾರೆ.
ಖಂಡಿತ ಸರ್. ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ಕೆಎಲ್ಇ ವೇಣುಧ್ವನಿ, ಇದು ninety point four F M. ಅಂತಾರಾಷ್ಟ್ರೀಯ ಯೋಗ ದಿನದ ಅಂಗವಾಗಿ ಸರಣಿ ಜಾಗೃತಿ ಕಾರ್ಯಕ್ರಮ. ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಸಂಗಮೇಶ್ ಸೌದತ್ತಿಮಠ್ ಸರ್. ಇವಾಗ ನಾವು ಇತ್ತೀಚಿನ ದಿನಗಳಲ್ಲಿ ಒತ್ತಡದ ಜೀವನ ಶೈಲಿಯಿಂದ ಏನಾಗ್ತಾ ಇದೆ ಅಂದ್ರೆ ಹೆಣ್ಮಕ್ಳ ಆರೋಗ್ಯದಲ್ಲಿ ತುಂಬಾ ಸಮಸ್ಯೆಗಳನ್ನ ನಾವು ಕಾಣ್ತಾ ಇದ್ದೀವಿ. ಏನಾಗುತ್ತೆ ಅಂದ್ರೆ ಅವರು ಎಲ್ಲ ಕಡೆ ಸಾಮಾಜಿಕವಾಗಿ, ಕೌಟುಂಬಿಕವಾಗಿ ಎಲ್ಲ ಕಡೆ ಅವರು ತಮ್ಮ ಕಾರ್ಯಚಟುವಟಿಕೆಗಳನ್ನ ನಿರ್ವಹಿಸ್ತಾ ಇರೋದ್ರಿಂದ ಅವರು ಮಾನಸಿಕ ಒತ್ತಡಕ್ಕೆ ಬಹುಬೇಗ ಒಳಗಾಗ್ತಾ ಇದ್ದಾರೆ. ಅಂತವರಿಗೆ ಈ ಯೋಗದಿಂದ ಯಾವ ರೀತಿ ಸಹಕಾರಿಯಾಗುತ್ತೆ ಈ ಒಂದು ಯೋಗ ಅನ್ನುವಂಥದ್ದು?
ಒಂದು ನೀವು ಮಹಿಳೆಯರಿಗೆ ಅಂತ ಕೇಳಿದ್ರಿ, ಸ್ಟ್ರೆಸ್ ಆ್ಯಂಡ್ ವುಮೆನ್ ಭಾಳ ಕ್ಲೋಸ್ ರಿಲೇಷನ್ ಇದೆ ಅದಕ್ಕೆ.
ಹಾಂ ಸರ್.
ಮಹಿಳೆಗೆ ಸಮಾಧಾನ ಅನ್ನೋದೇನೇ ಇಲ್ಲ. ಫಸ್ಟ್ ನೀವು ಒಬ್ಬ ಅತೀ ಕಡು ಬಡವರಿಂದ ಹಿಡಿದು ಅತಿಯಾದ ಶ್ರೀಮಂತರು ಯಾರಿದಾರಲ್ಲ ಅಲ್ಲಿವರೆಗೂ ಹೋದರೂ ಕೂಡ ಪ್ರತಿಯೊಬ್ಬ ಮಹಿಳೆಯಲ್ಲೂ ಕೂಡ ನೈಂಟಿ ಪರ್ಸೆಂಟ್ ಮಹಿಳೆಯರು ಸ್ಟ್ರೆಸ್ಸಲ್ಲೇ ಇದ್ದಾರೆ. ಅವ್ರಿಗೆ ಸಮಾಧಾನನೇ ಇಲ್ಲ. ತುಂಬ ರಿಚ್ ಇರೋರ್ಗು ಸಮಾಧಾನ ಇಲ್ಲ, ತುಂಬ ಪುವರ್ ಇದ್ದವ್ರಿಗೂ ಸಮಾಧಾನ ಇಲ್ಲ, ಮಿಡಲ್ ಕ್ಲಾಸಲ್ಲಿ ಇದ್ದವ್ರಿಗೂ ಸಮಾಧಾನ ಇಲ್ಲ. ಅವ್ರಿಗೆ ಏನು ತೊಗೊಂಡ್ರೂ ಸಮಾಧಾನ ಆಗೋದಿಲ್ಲ. ಇದು ನಿಜನಾ ಸುಳ್ಳ?
ನಿಜ ಸರ್.
ಯಾಕೆ ಅಂತ ಕೇಳಿದ್ರೆ ಮನುಷ್ಯನಿಗೆ ಸಮಾಧಾನ ಇದ್ದರೆ ಸ್ಟ್ರೆಸ್ ಅನ್ನೋದು ಕಡಿಮೆ ಆಗುತ್ತೆ. ನಾವು ಇವತ್ತೆಷ್ಟು ಸಮಾಧಾನ, ಈಗ ಏನೋ ಒಬ್ಬರು ಅಂತ ಇದ್ದಾರೆ ಅಂತಂದರೆ ಅವ್ರಿಗೆ ನಾ ಅದನ್ನು ತೊಗೊಂಡೇ ತೀರ್ತೀನಿ, ಅದನ್ನು ಮಾಡೇ ತೀರ್ತೀನಿ ಅಂತ ಅನ್ಬಾರ್ದು. ಅದನ್ನು ಒಳಗಡೆನೆ ಮನಸ್ಸಿನಲ್ಲಿ ಇಟ್ಕೊಂಡ್ಬಿಟ್ಟು ಆ ರೀತಿ ಯಾವ ಹೆಂಗೆ ಕೆಲಸ ಮಾಡಬೇಕು, ಯಾವ ರೀತಿ ಹೋಗಬೇಕು ಅನ್ನೋದು ತಿಳ್ಕೊಬೇಕಾಗತ್ತೆ. ಅದನ್ನು ಮ್ಯಾನೇಜ್ ಮಾಡೋದೇ, ಅದನ್ನು ಕಲಿಸ್ಕೊಡೋದೇ ಯೋಗ. ಅದಕ್ಕಾಗಿ ಯೋಗಕ್ಕೆ ಮಹಿಳೆಯರು ಬಹಳ ಸರಿಯಾಗಿ ಮಾಡ್ಕೊತ ಹೋಗ್ಬಿಟ್ರೆ ತಮ್ಮ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ ಬದಲಾವಣೆ ಆಗುತ್ತೆ. ಸ್ಟ್ರೆಸ್ ಅನ್ನೋದು ಏನು ಮಾಡ್ತಾ ಇದ್ದಾರೆ, ತುಂಬ ಜನ ದುಡಿತಾ ಇದ್ದಾರೆ, ಬಹಳ ಒಳ್ಳೆ ಕೆಲಸ ದುಡಿತಾ ಇದ್ದಾರೆ, ಒಳ್ಳೆಯ ಮಾರ್ಗದಲ್ಲಿ ಹೋಗ್ತಾ ಇದ್ದಾರೆ, ಒಳ್ಳೆಯದನ್ನು ಮಾಡ್ತಾ ಇದ್ದಾರೆ. ಆದರೆ ಆಯುಷ್ಯ ಕಡಿಮೆ ಯಾರಿಗಿದೆ ಅಂತ ಕೇಳಿದ್ರೆ ಮಹಿಳೆಯರಿಗೆ. ನೋಡಿ, ಪುರುಷರಿಗಿಂತ ಆಯುಷ್ಯ ಕಡಿಮೆ ಇರೋದು ಮಹಿಳೆಯರಿಗೆ. ಭಾಳ ವರ್ಷ ಬದುಕಿದಂಥ ಮಹಿಳೆಯರು ಎಲ್ಲೋ ಒಬ್ಬರು ಒಬ್ಬರು ಇಬ್ಬರು ಅಂತ ನೋಡ್ಬೋದು. ತುಂಬ ಜನ ಬದುಕೋದಿಲ್ಲ. ಯಾಕೆ ಅಂತ ಒತ್ತಡ, ಬರೇ ಒತ್ತಡ, ಸಮಾಧಾನ ಇರೋದಿಲ್ಲ. ಹಾಗಾಗಿ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ, ಆಚಾರ ವಿಚಾರ ಈಗಿಂದನೇ ಕೊಡಬೇಕು. ಈಗ ಏನಾಗ್ತಾ ಇದೆ ಅಂದರೆ ಹಠ ಬೀಳ್ತಾ ಇದ್ದಾರೆ, ಹಠಕ್ಕೆ ಬೀಳ್ತಾ ಇದ್ದಾರೆ, ಸಣ್ಣ ಸಣ್ಣ ವಯಸ್ಸಲ್ಲಿ ಹಠಕ್ಕೆ ಬೀಳ್ತಾ ಇದ್ದಾರೆ. ಆ ಹಠಕ್ಕೆ ಬಿದ್ದಾಗ ನೀವೇನು ಮಾಡ್ತೀರಿ, ಅವ್ರು ಕೇಳ್ತಾ ಇದ್ದಾರೆ ಕೊಡಿಸ್ಬಿಡ್ತೀರಿ. ಆಮೇಲೆ ನಿಮ್ಗೆ ಏನು ಬೇಕೋ ಅದು ನೀವು ಮಾಡ್ತಾ ಇದ್ದೀರಿ. ಮೊದಲು ನಿಮ್ಮ ಮಕ್ಕಳು ಏನು ಓದ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಅವ್ರು ಹೇಗಿದ್ದಾರೆ, ಅವ್ರು ಇದೇ ರೀತಿ ಹೋದರೆ ಮುಂದೆ ಏನಾಗ್ತಾರೆ ಅಂತ ಇದೆಲ್ಲ ಪೇರೆಂಟ್ಸ್ ವಿಚಾರ ಮಾಡಬೇಕಾಗತ್ತೆ. ಜಾಬ್ ಮಾಡ್ತಾಳೆ, ಅವಳ ಕಾಲ ಮೇಲೆ ಅವಳು ನಿಂತ್ಕೋತಾಳೆ ಅನ್ನೋದು ಒಳ್ಳೆಯ ವಿಚಾರ. ಆದರೆ ಅವ್ರು ಹೇಗಿದ್ದಾರೆ, ಅವ್ರು ಏನು ಕಲಿಬೇಕು? ಹುದ್ದೆ ದೊಡ್ಡದ, ಸಂಸ್ಕಾರ ದೊಡ್ಡದ? ಹುದ್ದೆಗಾಗಿ ಹಣ ದೊಡ್ಡದ, ಸಂಸ್ಕಾರ ದೊಡ್ಡದ? ಹಣಕ್ಕೆ ಒಂದು ಬೆಲೆ ಇದೆ. ಸಂಸ್ಕಾರ ಇಲ್ಲದಂಥ ಹೆಣ್ಣು ಮಗಳಿರ್ಬೋದು, ಸಂಸ್ಕಾರ ಇಲ್ಲದಂಥ ಗಂಡು ಮಗು ಇರ್ಬೋದು, ಅವ್ರು ಎಷ್ಟು ಗಳಿಸಿದ್ರೂ ಉಪಯೋಗ ಇಲ್ಲ. ಆ ಸಂಸ್ಕಾರ ಸಿಗ್ಬೇಕಂದ್ರೆ ಮೊದಲು ಯೋಗ ಮಾಡ್ಕೋಬೇಕಾಗತ್ತೆ. ಆ ಸಂಸ್ಕಾರ ಇತ್ತಂದ್ರೆ ಅವ್ರೆಲ್ಲ ರೀತಿಯಿಂದ ಮನುಷ್ಯ ಬದುಕ್ತಾನೆ. ಸಂಸ್ಕಾರನೇ ಇಲ್ಲ ಅಂತಂದ್ರೆ ಎಷ್ಟು ಗಳಿಸಿದ್ರೆ ಏನು ಉಪಯೋಗ? ಸಂಸ್ಕಾರ, ಆಚಾರ, ವಿಚಾರ ಇವೆಲ್ಲ ಯಾರಿಗಿರುತ್ತೆ ಅವ್ರಿಗೆ ಸ್ಟ್ರೆಸ್ ಅನ್ನೋದೇ ಇರೋದಿಲ್ಲ. ಸಂಸ್ಕಾರಕ್ಕೆ ಸ್ಟ್ರೆಸ್ಗೆ ಭಾಳ ಇಂಪಾರ್ಟೆಂಟ್ ಇದೆ. ಇಲ್ಲಿ ನಾವು ಆಜ್ಞಾಚಕ್ರಕ್ಕೆ ಕುಂಕುಮ ಹಚ್ತೀವಿ. ಹ್ಞೂ ಆಮೇಲೆ ನಿಮ್ಮ ಯಾವ ರೀತಿ ವೇಷಭೂಷಣಗಳಿರುತ್ತೆ ಆ ರೀತಿ ನಿಮ್ಮ ವಿಚಾರಗಳು ಬರುತ್ತೆ. ಯಥ ಆಹಾರ ತಥ ವಿಚಾರ, ಎಂಥ ಆಹಾರ ಇರುತ್ತೆ ಅಂಥ ವಿಚಾರಗಳು ಬರುತ್ತೆ. ಮನುಷ್ಯ ಇವತ್ತು ಒಬ್ಬ ಡ್ರಿಂಕ್ಸ್ ಮಾಡಿದ ಅಂತಂದರೆ ಅವ್ನು ಪ್ರವಚನ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ, ಏನೇನೋ ಮಾತಾಡ್ತಾ ಇರ್ತಾನೆ. ಮಹಿಳೆಯರೊಬ್ಬರು ಏನೋ ಈಗ ಮಹಿಳೆಯರು ಕೂಡ ಡ್ರಿಂಕ್ಸು ಸ್ಮೋಕು ಮಾಡ್ತಾ ಇದ್ದಾರೆ, ಅವರು ಏನೇನಾದ್ರು ಮಾತಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ಹೆಣ್ಣು ಅಬಲೆ ಅಂತ ಹೇಳ್ತೀವಿ. ಇವು ಬರೀ ಸಿಟಿ ಅಷ್ಟೇ ಹಾಳಾಗ್ತಾ ಇಲ್ಲ, ಈಗ ಇತ್ತೀಚಿನ ದಿನಗಳಲ್ಲಿ ಊರಲ್ಲಿ ಪ್ರತಿಯೊಂದು ಊರಲ್ಲಿ ಇದೆಲ್ಲ ಆಗ್ತಾ ಇದೆ. ಹಾಗಾಗಿ ಅವ್ರ ಮನೇಲಿರುವಂಥ ಹಿರಿಯರು ತಮ್ಮ ಮಕ್ಕಳಿಗೆ ಸಂಸ್ಕಾರದ ಬಗ್ಗೆ ಒಂದು ಅರಿವನ್ನು ಮೂಡಿಸ್ಬೇಕು. ದುಡಿರಿ, ದುಡ್ಡು ಮಾಡಿರಿ ಅಂತ ಹೇಳೋದು ಬೇಡ. ದುಡಿದು ದುಡ್ಡು ಮಾಡೋ ಮಾಡಿ ಅಂತ ಹೇಳೋದು ಅವಶ್ಯಕತೆ ಇಲ್ಲ. ದುಡಿದು ಒಳ್ಳೆಯ ಸಂಸ್ಕಾರದಿಂದ ಬದುಕಿರಿ ಅಂತ ಹೇಳಬೇಕು. ವಿದೇಶಿಯರು ನಮಗಿಂತ ಫ್ಯಾಷನೇಬಲ್ ಇದ್ದರು, ಆದರೆ ಭಾರತ ದೇಶದ ಸಂಸ್ಕಾರವನ್ನು ಫಾಲೋ ಮಾಡಿದಾಗ ಅವ್ರಿಗೆ ಮನಸ್ಸಿಗೆ ನೆಮ್ಮದಿ ಸಿಕ್ಕಿದೆ.
ಮನಸ್ಸಿಗೆ ನೆಮ್ಮದಿ ಸಿಕ್ಕಿದೆ. ಸ್ಟ್ರೆಸ್ ಲೈಫ್ ಜಾಸ್ತಿ ಅವ್ರಿಗಿತ್ತು, ಅವ್ರಿಗೆ ಹ್ಯಾಪಿ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಸ್ಟ್ರೆಸ್ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ ಮಹಿಳೆಯರು. ಹೇಳ್ತಾ ಇದ್ದೀನಿ ನಾನು, ಅವರು ಸೀರೆ ಹಾಕೋತಾ ಇದ್ದಾರೆ, ಸೀರೆಯನ್ನು ಉಡ್ತಾ ಇದ್ದಾರೆ. ಇವರು ಜೀನ್ಸ್ ಪ್ಯಾಂಟು ಟಿ ಶರ್ಟು ಹಾಕ್ಕೊಂಡು ಫಿಟ್ ಜೀನ್ಸು ಈ ರೀತಿ ಹಾಕ್ಕೊಂಡು ಇವ್ರ ಸಂಸ್ಕಾರ ನಡೆಸ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ. ನೋಡಿ, ಫಿಟ್ ಜೀನ್ಸ್ ಹಾಕೋದ್ರಿಂದ ಆರೋಗ್ಯಕ್ಕೂ ಕೂಡ ಸಮಸ್ಯೆ ಆಗುತ್ತೆ, ಬಟ್ಟೆನೂ ಕೂಡ ಭಾಳ ಮುಖ್ಯವಾಗುತ್ತೆ, ಆಹಾರನೂ ಕೂಡ ಭಾಳ ಮುಖ್ಯವಾಗುತ್ತೆ, ಜೀವನ ಶೈಲಿ ಕೂಡ ಭಾಳ ಮುಖ್ಯ ಆಗುತ್ತೆ. ಈಗ ಸಾಫ್ಟ್ವೇರ್ ಇಂಜಿನಿಯರು ಸಾಫ್ಟ್ವೇರ್ ಇಂಜಿನಿಯರ್ ಹುಡುಗಿನ ಹುಡುಕ್ತಾನೆ, ಇಬ್ಬರು ಕೂಡ ದುಡಿತಾರೆ. ಇವಂಗೊಂದು ಎರಡು ಲಕ್ಷ ಸ್ಯಾಲ್ರಿ ಇರುತ್ತೆ, ಅವ್ರಿಗೊಂದು ಎರಡು ಲಕ್ಷ ಸ್ಯಾಲ್ರಿ ಇರುತ್ತೆ, ಮಕ್ಕಳೇ ಇರಲ್ಲ.
ಹ್ಮ್
ಯಾಕೆ? ಒತ್ತಡಕರ ಜೀವನ. ಅವನ ಶೆಡ್ಯೂಲೇ ಬೇರೆ, ಇವಳ ಶೆಡ್ಯೂಲೇ ಬೇರೆ, ಇವನ ಲೈಫ್ ಸ್ಟೈಲೇ ಬೇರೆ, ಅವನ ಲೈಫ್ ಸ್ಟೈಲೇ ಬೇರೆ. ಆಮೇಲೆ ಅವ್ರ ಶರೀರದಲ್ಲಿ ತಮ್ಮ ತಮ್ಮ ಶಕ್ತಿಯನ್ನು ಕಳ್ಕೊತಾ ಇದ್ದಾರೆ.
ಹ್ಮ್
ಒತ್ತಡಕರ ಜೀವನ ಇರೋರಿಗೆ ಆಟೋಮೆಟಿಕ್ಲಿ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಒತ್ತಡ ಇರೋರಿಗೆ ಈ ರೀತಿ ಆಗುತ್ತೆ. ಕೋಟಿಗಟ್ಟಲೆ ದುಡ್ಡಿದ್ರೋರು ಏನು ಉಪಯೋಗ, ಸಂತೋಷನೇ ಇಲ್ಲ. ಅದಕ್ಕೆ ಮತ್ತಷ್ಟು ಸ್ಟ್ರೆಸ್ ಮಾಡ್ಕೋತಾರೆ, ಆವಾಗ ಸಿಗೋ ರಿಸಲ್ಟ್ಸ್ ಕೂಡ ಸಿಗೋದಿಲ್ಲ. ಅದಕ್ಕೆ ಮಹಿಳೆಯರಾಗಲಿ ಪುರುಷರಾಗಲಿ ಸ್ಟ್ರೆಸ್ಸಿಂದ ಬಹಳ ಖಿನ್ನತೆಗೆ ಹೋಗ್ತಾ ಇದ್ದಾರೆ, ಖಿನ್ನತೆಗಳು ಹೋಗ್ತಾ ಇದ್ದಾರೆ. ನಿದ್ರೆ ನಿದ್ರೆಗಳಿಗೆ ತೊಗೊಂಡು ಮಲಗ್ತಾ ಇದ್ದಾರೆ, ನಿದ್ದೆ ಬರಲ್ಲ, ನಿದ್ದೆಗಳಿಗೆ ತೊಗೊಂಡು ಮಲಗ್ತಾ ಇದ್ದಾರೆ. ನಿದ್ರೆಗಳಿಗೆ ತೊಗೊಂಡು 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 ಎಷ್ಟೋ ಜನ ತಮ್ಮ ಶರೀರವನ್ನು ಕೂಡ ಹಾಳು ಮಾಡ್ಕೋತಾ ಇದ್ದಾರೆ. ಅದಕ್ಕೆ ಮಲಗಿದರೆ ನಿದ್ರೆ ಸರಿಯಾಗಿ ಬರಬೇಕು, ಊಟಕ್ಕೆ ಕುಂತ್ರೆ ಸರಿಯಾಗಿ ಡೈಜೆಷನ್ ಆಗಬೇಕು. ಇದನ್ನೆಲ್ಲವನ್ನು ನಾವು ಫಾಲೋ ಅಪ್ ಆಗಬೇಕಂದ್ರೆ ಯೋಗದ ಪಾತ್ರ ಬಹಳ ಮುಖ್ಯವಾಗಿದೆ.
ಖಂಡಿತ ಸರ್. ಸರ್, ಇವಾಗ ನಾವು ಈ ಮಾನಸಿಕ ಖಿನ್ನತೆಯಿಂದ ಹೊರಗೆ ಬರಬೇಕು ಅನ್ನೋದಾದ್ರೆ ಈ ಯೋಗವನ್ನ ಎಷ್ಟು ಕಾಲದವರೆಗೆ ಅಭ್ಯಾಸ ಮಾಡಬೇಕು ಅಂತ ತಾವು ಹೇಳ್ತೀರಾ?
ನೋಡಿ, ಇದಕ್ಕೆ ನಾವು ಈ ರೀತಿ ಇತ್ತಂತಂದರೆ ಒಳ್ಳೆ ಮ್ಯೂಸಿಕ್ಕನ್ನು ಕೇಳೋದನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು. ಹೆಡ್ಫೋನ್ ಹಾಕೊಂಡಲ್ಲ, ಸುಮ್ಮನೆ ಒಂದು ಪ್ರಶಾಂತವಾದ ಸ್ಥಳದಲ್ಲಿ ಮ್ಯೂಸಿಕ್ ಕೇಳ್ತಾ ಆರಾಮ ಎಂಜಾಯ್ ಮಾಡಬೇಕು.
ಹ್ಮ್ ಹ್ಮ್
ಒಂದು ಡೀಪ್ ಬ್ರೀದಿಂಗ್ ಕಲ್ಕೋಬೇಕು. ಡೀಪ್ ಬ್ರೀದಿಂಗ್ ಹೆಂಗೆ ಮಾಡಬೇಕು ಅನ್ನೋದು ಬಹಳ ಮುಖ್ಯವಾಗುತ್ತೆ. ಆಮೇಲೆ ನಾವು ವಾಕಿಂಗ್ ಮಾಡ್ಬೇಕಂತಂದರೆ ನಾಲ್ಕೈದು ಜನ ಜೊತೆ ವಾಕಿಂಗ್ ಮಾಡೋಕ್ಕೆ ಹೋಗಬಾರ್ದು, ಒಬ್ಬರೇ ವಾಕಿಂಗ್ ಮಾಡಬೇಕು.
ಹ್ಮ್ ಹ್ಮ್
ಯಾಕಂದರೆ ನಾಲ್ಕೈದು ಜನ ಕೂಡಿದಂದರೆ ನಾಲ್ಕೈದು ವಿಚಾರ ಮಾಡ್ತಾ ಇರ್ತೀವಿ. ರಾಜಕೀಯ ಮಾತಾಡ್ಬೋದು, ಮನೆ ವಿಚಾರ ಮಾತಾಡ್ಬೋದು, ಇನ್ನೂ ಹತ್ತು ಹಲವು ವಿಚಾರಗಳು ಮಾತಾಡ್ಬೋದು. ಯಾರ ವಿಚಾರ ಮಾತಾಡಿ ನಮ್ಗೆ ಏನಾಗಬೇಕಾಗಿಲ್ಲ, ಮತ್ತು ಸ್ಟ್ರೆಸ್ಸಿಗೆ ದಾರಿ ತೋರಿಸುತ್ತೆ ಅದು ನಾಲ್ಕೈದು ಜನ ಮಾಡಿದರೆ. ಒಬ್ಬರೇ ವಾಕಿಂಗ್ ಮಾಡಬೇಕು, ಆರಾಮಾಗಿ ಕುಂತಿರ್ಬೇಕು, ಒಳ್ಳೆ ಆಹಾರವನ್ನು ಸೇವನೆ ಮಾಡ್ಕೋಬೇಕು. ತಮ್ಗೆ ಎಲ್ಲಿ ಖುಷಿ ಸಿಗುತ್ತೆ ಅಲ್ಲಿ ಅಡ್ಡಾಡ್ಬೇಕು, ತಮಗೆ ಖುಷಿ ಸಿಗುವಂಥ ಸ್ಥಳದಲ್ಲಿ ಅಡ್ಡಾಡ್ಬೇಕು.
ಹ್ಮ್ ಹ್ಮ್
ಸ್ಟ್ರೆಸ್ ಕೊಡುವಂಥ ಜಾಗದಲ್ಲಿ ಅಡ್ಡಾಡೋಕೆ ಹೋಗಬಾರ್ದು. ನಮ್ಗೆ ಗೊತ್ತಿದೆ ಯಾವುದು ಕೆಟ್ಟದ್ದು, ಯಾವುದು ಒಳ್ಳೆಯದು, ಯಾವುದು ಮಾಡಬೇಕು, ಯಾವುದು ಮಾಡಬಾರ್ದು, ಹಿಂಗಿರಬೇಕು. ಅದಕ್ಕೆ ಲೈಫ್ ಸ್ಟೈಲ್ ಚೇಂಜ್ ಆಗಬೇಕು, ಆಹಾರ ಶೈಲಿ ಬದಲಾವಣೆ ಆಗಬೇಕು. ನಮ್ಮನ್ನು ನಾವು ಹತೋಟಿಯಲ್ಲಿ ಇಟ್ಕೋಬೇಕು. ಇನ್ನೊಬ್ಬರು ಬದಲಾವಣೆ ಮಾಡ್ತೀವಿ ಅನ್ನೋದು ಸುಳ್ಳು. ಇನ್ನೊಬ್ಬರ ಬಗ್ಗೆ ಗಮನ ಕೊಡೋಕೆ ಹೋಗಬೇಡಿ, ನಿಮ್ಮನ್ನು ನೀವು ಬದಲಾವಣೆ ಮಾಡ್ಕೊಳ್ಳಿ. ಇದೆಲ್ಲ ಗುರುಮುಖೇನವಾಗಿ ತಿಳ್ಕೊಳ್ಳಿ. ಗುರುಮುಖೇನವಾಗಿ ಒಬ್ಬ ಒಳ್ಳೆಯ ಗುರು ಇದ್ದಂತಂದರೆ ಒಬ್ಬ ಒಳ್ಳೆಯ ಗುರು ಇರಬೇಕು, ಮುಂದೆ ಒಳ್ಳೆಯ ಗುರಿ ಇರಬೇಕು. ಈ ಗುರು ಮತ್ತು ಗುರಿ ಇವೆರಡೂ ಇರಬೇಕಂದ್ರೆ ನಿಮ್ಮ ಜೀವನ ಶೈಲಿ ಬದಲಾವಣೆ ಆಗಬೇಕು. ನಿಮ್ಮನ್ನು ನೀವು ಬದಲಾವಣೆ ಮಾಡ್ಕೋಬೇಕು. ಆ ನಿಮ್ಮನ್ನು ನೀವು ಬದಲಾವಣೆ ಮಾಡುವಂಥ ಶಕ್ತಿ ಯೋಗದಲ್ಲಿ ಇದೆ.
ಸರ್, ಈಗ ಮನೋರೋಗಕ್ಕೆ ಮದ್ದಿಲ್ಲ ಅಂತ ಒಂದು ಮಾತೇ ಇದೆ, ವಾಡಿಕೆನೇ ಇದೆ. ಈಗಿರ್ಬೇಕಾದ್ರೆ ಈ ಮನಸ್ಸಿನ ಮೇಲೆ ಇರುವಂತಹ ಈ ಕಾಯಿಲೆಗಳಿಗೆ ಈ ಯೋಗ ಅನ್ನುವಂಥದ್ದು ಯಾವ ರೀತಿ ಮನೆ ಮದ್ದಾಗಿದೆ ಅಂತ ತಾವು ನಮ್ಮ ಕಾರ್ಯಕ್ರಮದ ಕೊನೆಯಲ್ಲಿ ನಮ್ಮ ಕೇಳುಗರಿಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀರಾ?
ಮನೆ ಮದ್ದು ಅಂತ ನೀವು ಕೇಳಿದಾಗ ನೋಡಿ, ಮನೆ ಮದ್ದು ಅಂತ ನೀವು ಏನು ಕೇಳ್ತಿಲ್ಲ, ಮಾನಸಿಕವಾಗಿ ಮನುಷ್ಯನಿಗೆ ಮಾನಸಿಕತೆಗೆ ಔಷಧಿನೇ ಇಲ್ಲ ಅಂತ ಹೇಳ್ತಾರೆ. ಮಾನಸಿಕತೆಗೆ ಔಷಧಿನೇ ಇಲ್ಲ. ತಮ್ಮನ್ನು ತಾವು ಬದಲಾವಣೆ ಮಾಡ್ಕೋಬೇಕಾಗತ್ತೆ. ತಮ್ಮನ್ನು ತಾವು ಬದಲಾವಣೆ ಮಾಡ್ಕೋಬೇಕಂದ್ರೆ ಅವ್ರ ಮನೆಯಲ್ಲಿ ಇರುವಂಥ ಜನರು ಅವರನ್ನು ತಿಳ್ಕೊಬೇಕಾಗತ್ತೆ. ಅವ್ರನ್ನ ತಿಳಿದು ಅವ್ರಿಗೆ ಯಾವ್ದು ಸಂತೋಷ ಸಿಗುತ್ತೆ, ಯಾವ್ದು ಸಂತೋಷ ಸಿಗೋದಿಲ್ಲ ಅಂತ ತಿಳಿದ್ಬಿಟ್ಟು ನಾವು ಅವ್ರ ಮಾರ್ಗಕ್ಕೆ ನಾವು ಹೋಗ್ಬೇಕು. ಯಾರು ಖಿನ್ನತೆ ಹೋಗಿರ್ತಲ್ಲ ಅವ್ರ ಮಾರ್ಗಕ್ಕೆ ನಾವು ಹೋಗಿ ನಮ್ಮ ಮಾರ್ಗಕ್ಕೆ ಅವ್ರನ್ನ ಕರ್ಕೊಂಬರ್ಬೇಕಾಗತ್ತೆ. ಆ ಮಾರ್ಗಕ್ಕೆ ಕರ್ಕೊಂಬರ್ಬೇಕಂತಂದ್ರೆ ಮೊದಲು ನಾವು ಏನು ಮಾಡ್ಕೋಬೇಕಂದ್ರೆ ಮನೆಯಲ್ಲಿ ವಾತಾವರಣ ಮೊದಲು ಚೇಂಜಸ್ ಮಾಡ್ಕೋಬೇಕು. ಏನು ಬೇಕು, ಏನು ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ ರೀತಿ ಇರಬೇಕು, ಯಾವ ರೀತಿ ಇರಬಾರ್ದು, ಯಾವ ಆಹಾರ ಕೊಡಬೇಕು, ಯಾವ ಆಹಾರ ಕೊಡಬಾರ್ದು. ನೀರಿನಿಂದ ಹಿಡಿದು ಮನುಷ್ಯನ ಶರೀರದಲ್ಲಿ ಎಪ್ಪತ್ತು ಪರ್ಸೆಂಟ್ ನೀರಿರುತ್ತೆ, ಎಪ್ಪತ್ತು ಪರ್ಸೆಂಟ್ ನೀರಿರುತ್ತೆ. ಅದು ನೀರು ಒಳ್ಳೇದಿರಬೇಕು. ಆಹಾರ ಇರುತ್ತೆ, ಅವ್ರು ಕೇಳಿದ್ದು ಕೊಡಬಾರ್ದು, ಅದರಲ್ಲೇ ಚೇಂಜಸ್ ಮಾಡ್ಕೊಂತ ಬರಬೇಕು. ಆಹಾರದಲ್ಲಿ ಎಂಥ ಆಹಾರ ಇರುತ್ತೆ ಅಂಥ ವಿಚಾರಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಮೊದಲು ಮನೆ, ಅಡುಗೆ ಮನೆಯೇ ಔಷಧಿ ಆಗಬೇಕು. ಅಡುಗೆ ಮನೆ ಏನಿದೆಯಲ್ಲ ಅದೇ ಹಾಸ್ಪಿಟ್ಲ್ ಆಗಬೇಕು.
ಹ್ಮ್
ಅಡುಗೆ ಮಾಡೋರು ಡಾಕ್ಟರ್ ಆಗಬೇಕು. ಗೊತ್ತಾಯ್ತಾ? ಈಗ ನೀವು ಹೇಳಿದ್ರಿ ಒಂದಿಷ್ಟು ಡ್ರೈ ಫ್ರೂಟ್ಸ್ ಇರುತ್ತೆ, ಆ ಡ್ರೈ ಫ್ರೂಟ್ಸ್ ಇರುತ್ತೆ, ಆ ಡ್ರೈ ಫ್ರೂಟ್ಸ್ ಚಾಕ್ಲೇಟ್ ಕೇಳ್ತಾರೆ ಅಂತ ಡ್ರೈ ಫ್ರೂಟ್ಸಿಂದ ನೀವೇ ಒಂದಿಷ್ಟು ಕುಟ್ಟಿ ಅವ್ರಿಗೆ ಕೊಡಿ. ಮನೆಯಲ್ಲಿ ಸಕ್ಕರೆ ಇರುತ್ತೆ, ಸಕ್ಕರೆಯನ್ನು ಅವಾಯ್ಡ್ ಮಾಡಿಸಿ ಬೆಲ್ಲವನ್ನು ಕೊಡೋಕೆ ಸ್ಟಾರ್ಟ್ ಮಾಡಿ. ಮನೆಯಲ್ಲಿ ಒಂದಿಷ್ಟು ಆಹಾರ ಬದಲಾವಣೆ ಮಾಡ್ಕೊಳ್ಳಿ. ನಿಮ್ಮ ಅಡುಗೆ ಮನೆಯಲ್ಲಿ ಏನೇನು ಪದಾರ್ಥಗಳ ಬದಲಾವಣೆ ಆಗುತ್ತೆ ಆವಾಗ ಮನುಷ್ಯನಲ್ಲಿ ಈ ಆಹಾರದಿಂದ ವಿಚಾರಗಳ ಬದಲಾವಣೆ ಆಗುತ್ತೆ.
ಹ್ಮ್ ಹ್ಮ್
ಆಹಾರದಿಂದ ವಿಚಾರಗಳ ಬದಲಾವಣೆ ಆಗುತ್ತೆ. ನಾನು ಹೇಳಿದೆ ನಿಮ್ಗೆ, ಇದೇ ಫಸ್ಟ್ ಹೇಳಿದೆ, ಎಷ್ಟೋ ಜನರು ದುಶ್ಚಟಗಳು ಮಾಡ್ತಾ ಇದ್ದಾರೆ, ಆ ದುಶ್ಚಟಗಳಿಂದ ರಿಲ್ಯಾಕ್ಸೇಷನ್ ಸಿಗುತ್ತೆ ಅಂತೇಳಿ. ಈಗ ಡ್ರಗ್ ಅಡಿಕ್ಟ್ ಆಗ್ತಾ ಇದ್ದಾರೆ, ಸ್ಮೋಕಿಂಗ್ ಮಾಡ್ತಾ ಇದ್ದಾರೆ, ಹ್ಯಾಬಿಟ್ಸ್ ಹತ್ತಾರು ಹ್ಯಾಬಿಟ್ಗಳು ಮಾಡ್ತಾ ಇದ್ದಾರೆ. ಇವೆಲ್ಲ ಮಾಡ್ತಾ ಇದ್ದಾರೆ ಅಂತ ಗೊತ್ತಿದೆ. ನಾವೇನು ಮಾಡ್ತೀವಿ, ನಮ್ಮ ಮಕ್ಕಳು ಬೆಂಗಳೂರಲ್ಲಿದ್ದಾರೆ, ನಮ್ಮ ಮಕ್ಕಳು ವಿದೇಶದಲ್ಲಿದ್ದಾರೆ ಅಂತ ಹೇಳ್ತೀವಿ ಅಷ್ಟೇ. ಅವ್ರು ಹೇಗಿದ್ದಾರೆ, ಏನು ಮಾಡ್ತಾ ಇದ್ದಾರೆ, ಏನು ತಿಂತಾರೆ ನಾವು ವಿಚಾರ ಮಾಡ್ತಾ ಇಲ್ಲ. ನಾಳೆ ಅವ್ರ ತಂದೆ ತಾಯಿ ತೀರ್ಕೊಂಡ್ರು ಕೂಡ ಬರುವಂಥ ಪರಿಸ್ಥಿತಿ ಇಲ್ಲ.
ಹ್ಮ್
ಯಾಕಂದರೆ ಅಷ್ಟು ಮೆಂಟಲಿ ಸ್ಟ್ರಾಂಗ್ ಆಗಿಬಿಟ್ಟಿದ್ದಾರೆ. ಯಾರಿದ್ರೇನು ನನಗೆ ದುಡ್ಡಿದ್ರೆ ಸಾಕು, ಯಾರು ಬೇಕಾಗಿಲ್ಲ ಅವ್ರಿಗೆ, ದುಡ್ಡು ಒಂದೇ ಸಿಕ್ಕು ಸಾಕು. ಅದಕ್ಕಾಗಿ ಈ ಸ್ಟ್ರೆಸ್ ಲೈಫ್ ಅಲ್ಲಿ ಸ್ಟ್ರೆಸ್ ಲೈಫ್ ಬಗ್ಗೆ ಕೇಳ್ತಾ ಇದ್ರಿ. ಸ್ಟ್ರೆಸ್ ಯಾರಿಗೆ ಆಗ್ತಿದ್ದಾರೆ, ಅದರಿಂದ ತಂದೆ ತಾಯಿಗೆ ಆಗತ್ತೆ. ಈಗ ಮಕ್ಕಳನ್ನ ಸರಿಯಾಗಿ ಬೆಳೆಸಲಿಲ್ಲ ಅಂದರೆ ತಂದೆ ತಾಯಿ ಸ್ಟ್ರೆಸ್ ಮಾಡ್ಕೋತಾರೆ. ಈ ಈ ಮಾರ್ಗ ಬರುತ್ತೆ. ನಮ್ಮ ಮಕ್ಕಳು ನಾವೆಲ್ಲ ಮಾಡಿದ್ವಿ, ಕೊನೆ ಟೈಮಲ್ಲಿ ನಮ್ಗೆ ನೋಡಲಿಲ್ಲ, ಅವಾಗ ಯಾರಿಗೆ ಯಾರಿಗೆ ಮನಸ್ಸಿಗಾಗುತ್ತೆ? ಮಕ್ಕಳು ಒಂಥರ ಮಾಡಿದ್ದಕ್ಕೆ ಇವ್ರು ಖಿನ್ನತೆಗೆ ಹೋಗ್ತಾರೆ. ಆವಾಗ ನಮ್ಮ ತಂದೆ ಯಾಕೋ ಒಂಥರ ಹುಚ್ಚರ ಥರ ಮಾಡ್ತಾ ಇದ್ದಾರೆ, ತಾಯಿ ಯಾಕೋ ಒಂಥರ ಹುಚ್ಚರ ಥರ ಮಾಡ್ತಾ ಇದ್ದಾರೆ ಅಂತೇಳಿ ವೃದ್ಧಾಶ್ರಮ ಸೇರಿಸಿ ಬಂದ್ಬಿಡ್ತಾರೆ ಅವರು. ಹೌದಾ? ಅವ್ರನ್ನ ಸಣ್ಣ ವಯಸ್ಸಲ್ಲಿದ್ದಾಗ ಅವ್ರು ನೋಡಿರ್ತಾರೆ, ವಯಸ್ಸಾದ್ಮೇಲೆ ಅವ್ರು ನೋಡುವಂಥ ಚಾನ್ಸಸ್ ಇವ್ರಿಗೆ ಇರೋದಿಲ್ಲ. ಹಾಗಾಗಿ ಈ ಮಾರ್ಗಕ್ಕೆ ನಾವು ಏನು ಮಾಡ್ಕೋಬೇಕಂದ್ರೆ ಯೋಗದ ಪಾತ್ರ ಬಹಳ ಮುಖ್ಯ. ಕೌಟುಂಬಿಕವಾಗಿ ಯೋಗ ಮಾಡಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ನೀವು ಕೋಟಿ ಗಟ್ಟಲೆ ದುಡ್ಡು ಗಳಿಸಿ ಏನೂ ಉಪಯೋಗ ಇಲ್ಲ. ಹತ್ತೇ ಸಾವಿರ ಗಳಿಸ್ತಿರಲ್ಲ, ಅಷ್ಟು ಕೂಡಿ ತಿನ್ನೋದನ್ನು ಕಲಿಬೇಕು. ಒಂದು ಹತ್ತೇ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಗಳಿಸ್ತಿರಲ್ಲ, ಮೊದಲು ತಿನ್ನಬೇಕು. ಮನೆ ಸಮಸ್ಯೆ ಏನಿದೆ ಅಂತ ಮಕ್ಕಳಿಗೆ ಗೊತ್ತಾಗಬೇಕು, ತಂದೆಗೆ ಮಕ್ಕಳಿಗೆ ಗೊತ್ತಾಗಬೇಕು, ಮಕ್ಕಳಿಗೆ ತಂದೆಗೆ ಗೊತ್ತಾಗಬೇಕು. ಅಷ್ಟು ಒಂದೇ ಇದ್ದರೆ ಖಿನ್ನತೆಗೆ ಹೋಗುವಂಥ ಚಾನ್ಸಸ್ ಯಾರಿಗೂ ಇಲ್ಲ. ನಾವೇನು ಮಾಡ್ತಾ ಇದೀವಿ, ಅವ್ರ ವಿಚಾರ ಬೇರೆ ಇರುತ್ತೆ, ಇವನ ವಿಚಾರ ಬೇರೆ ಇರುತ್ತೆ. ಐದು ಜನರ ಐದು ವಿಚಾರ ಇರುತ್ತೆ. ಅವಾಗ ಮನೆ ಆಟೋಮೆಟಿಕ್ಲಿ ಒಡೆದು ಹೋಗ್ಬಿಡುತ್ತೆ. ಅವಾಗ ಖಿನ್ನತೆ ಸ್ಟಾರ್ಟ್ ಆಗುತ್ತೆ, ಯಾರಿಗೊಬ್ರು ಖಿನ್ನತೆ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಜಾಸ್ತಿ ಖಿನ್ನತೆ ಯಾರಿಗಾಗುತ್ತೆ? ಮಹಿಳೆಗೆ ಆಗುತ್ತೆ. ಇದರಿಂದ ಮಹಿಳೆಗೆ ಕೂಡ ಜಾಸ್ತಿ ಖಿನ್ನತೆ ಆಗುತ್ತೆ. ಪುರುಷರು ಮಹಿಳೆ ಆಗತ್ತೆ. ಮಹಿಳೆ ಅತ್ತು ಕಡಿಮೆ ಮಾಡ್ಕೋತಾಳೆ, ಪುರುಷರು ಅಳೋದಿಲ್ಲ, ಅಳೋದು ಕಡಿಮೆ. ಅವ್ರು ಒಳಗಡೆ ನುಂಗಿ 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 ಸಮಸ್ಯೆ ಮಾಡ್ಕೋತಿರ್ತಾರೆ. ಹಾಗಾಗಿ ಈ ಖಿನ್ನತೆ ಅನ್ನೋದು ಬಹಳ ಕೆಟ್ಟದ್ದು. ಎಲ್ಲದಕ್ಕೂ ಔಷಧಿ ಇದೆ, ಇದಕ್ಕೆ ಔಷಧಿ ಸಿಗೋದು ಭಾಳ ಕಠಿಣವಾಗಿದೆ. ಅದಕ್ಕಾಗಿ ಮಲಗಿದ್ರೆ ನಿದ್ದೆ ಸರಿಯಾಗಿ ಬರಬೇಕು, ಮಲಗಿದ ನಿದ್ದೆ ಸರಿಯಾಗಿ ಬರಬೇಕು. ರಾತ್ರಿ ನಿದ್ದೆಗಳಿಗೆ ತೊಗೊಂಡು ಮಲಗೋ ಆಗಬಾರ್ದು. ಆ ನಿದ್ರೆ ಸರಿಯಾಗಿ ಮಾಡ್ಕೋಬೇಕಂದ್ರೆ ನೀವು ಬೆಳಗಿನ ಯೋಗ ಸರಿಯಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ನಿದ್ರೆ ತಾನೇ ಸರಿಯಾಗಿ ಬರುತ್ತೆ. ಅದಕ್ಕೆ ಅದಕ್ಕೆ ಲಿಂಕ್ ಇದೆ. ಹಂಗೆ ಏನೇ ಸಮಸ್ಯೆ ಇದ್ರೆ ಬಂದು ಭೇಟಿಯಾಗಿ ಕೇಳಿ ತಿಳ್ಕೊಳ್ಳಿ. ಇಂಥವೆಲ್ಲದಕ್ಕೂ ಒಂದೊಂದು ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ನನ್ನ ಕಡೆ ಸುಮಾರು ಜನ ಬಂದಿದ್ದಾರೆ, ಇಂಥ ಸೊಲ್ಯೂಷನ್ಸ್ ಭಾಳ ನಾ ಸಾಲ್ವ್ ಮಾಡಿದ್ದೀನಿ. ಎಷ್ಟೋ ಜನ ಈಗ ಮೊನ್ನೆ ಇತ್ತೀಚೆಗೆ ಒಂದೊಬ್ಬರು ಗದಗಿಂದ ಬಂದಿದ್ದರು. ಅವರಿಗೆ ಅವ್ರ ಯಜಮಾನರು ರಾತ್ರಿ ಒಂಬತ್ತು ಗಂಟೆಗೆ ಕುಡಿಯೋಕೆ ಸ್ಟಾರ್ಟ್ ಮಾಡಿದರೆ ರಾತ್ರಿ ಮೂರು ಗಂಟೆವರೆಗೆ ಕುಡಿತಿದ್ರಂತೆ, ಮೂರು ಗಂಟೆವರೆಗೆ ಕುಡಿತಿದ್ರಂತೆ. ಅವ್ರ ಮಿಸ್ಸಸ್ ಅವ್ರ ಮುಂದೆ ಕುಂತ್ಕೋಬೇಕು, ಅವ್ರ ಮಿಸ್ಸಸ್ ಅವ್ರ ಮುಂದೆ ಕುಂತ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಅವ್ರು ಕುಡಿದ ಮೇಲೆ ಅವ್ರನ್ನ ಹೋಗಿ ಮಲಗಿಸಿ ನಂತರ ಅವ್ರು ಮಲ್ಕೋಬೇಕು. ಮತ್ತು ಮುಂಜಾನೆ ತಕ್ಷಣ ಆರು ಗಂಟೆಗೆ ಮಕ್ಕಳನ್ನ ರೆಡಿ ಮಾಡೋಕ್ಕೆ ಹೇಳ್ಬೇಕು.
ಹ್ಮ್ ಹ್ಮ್
ಅವಳು ನಿದ್ದೆನೇ ಆಗ್ತಿರ್ಲಿಲ್ಲ, ಅವಳು ನಿದ್ದೆನೇ ಆಗ್ತಿರ್ಲಿಲ್ಲ. ಅವಾಗ ಮಾನಸಿಕ ಖಿನ್ನತೆ ಜಾಸ್ತಿ ಆಗಿತ್ತು. Three to four times suicide attempt ಮಾಡ್ಕೊಂಡಿದ್ದಾಳೆ. ಈಗ ಮೊನ್ನೆ ನಮ್ಮ ಕಡೆ ಬಂದಾಗ ಟೂ ಮಂತ್ಸಲ್ಲೇ ಈಗ ಅವ್ರ ಯಜಮಾನರು ಡ್ರಿಂಕ್ಸ್ ಬಿಟ್ಟಿದ್ದಾರೆ. ಅವ್ರಿಗೂ ಏನು ಮಾರ್ಗ ತೋರಿಸ್ಬೇಕಂತ ತೋರಿಸಿದೆ, ಹೆಂಗೆ ಇಂಡೈರೆಕ್ಟ್ಲಿ ತೋರಿಸ್ಬೇಕು, ಡೈರೆಕ್ಟ್ಲಿ ತೋರಿಸ್ಬೇಕು ಅದನ್ನೆಲ್ಲ ಹೇಳ್ಕೊಟ್ಟೆ. ಈಗ ಅವ್ರ ಯಜಮಾನರು ಕುಡಿತಾ ಇಲ್ಲ. ಆ ಮಹಿಳೆಗೂ ಅವಳಂತ ಇದ್ದಾಳೆ, ಸರ್ ನಾನು ನಿದ್ದೆಗಳಿಗೆ ತೋತಾ ಇದ್ದೆ, ಈಗ ಆರಾಮಾಗಿ ನಿಮ್ಮಿಂದ ನಿಶ್ಚಿಂತೆಯಿಂದ ನಿದ್ದೆ ಮಾಡ್ತಾ ಇದ್ದೀನಿ, ನಂಗೆ ಯಾವುದೇ ರೀತಿ ಒತ್ತಡ, ದೈಹಿಕ ಸಮಸ್ಯೆ, ಮಾನಸಿಕ ಸಮಸ್ಯೆ ಇಲ್ಲ. ಅಂದರೆ ಇಂಥ ಪ್ರಶ್ನೆಗಿಂತ ಉತ್ತರ ಇರುತ್ತೆ, ಎಲ್ಲದಕ್ಕೂ ಹಾಸ್ಪಿಟ್ಲ್ ಉತ್ತರ ಸಿಗೋದಿಲ್ಲ. ಅವಕ್ಕೆ ಮಾರ್ಗದರ್ಶನ ತೋರಿಸೋದು ಭಾಳ ಮುಖ್ಯವಾಗುತ್ತೆ. ಈಗ ಮ ಒಂದು two to three days back ಬಂದು ಭೇಟಿಯಾದರು, ಸರ್ ಈಗ ನಮ್ಮ ಯಜಮಾನ್ರ ಡ್ರಿಂಕ್ಸೇ ನೋಡ್ತಾ ಇಲ್ಲ, ಮತ್ತೀಗ ಅವರು ಹತ್ತು ಗಂಟೆಗೆ ಮಲಗಿಬಿಡ್ತಾರೆ, ಹತ್ತು ಗಂಟೆ ಹತ್ತುವರೆ ಮಲ್ಕೊಂಡ್ಬಿಡ್ತಾರೆ. ಈಗ ನಾವು ಊಟ ಮಾಡಿ ಮಲ್ಕೊಂಡ್ಬಿಡ್ತೀವಿ. ನನಗೆ ಮೊದಲು ಏನು ಒತ್ತಡ ಆಗ್ತಾಯಿತ್ತು, ಏನು ಸುಸೈಡ್ ಮಾಡ್ಕೋಬೇಕು ಅಂತ ಅನ್ನುವಂಥ ವಿಚಾರ ದೂರ ಆಗಿದೆ. ಈಗ ನಾನು ನನ್ನ ಮಕ್ಕಳು ಅಟ್ಟರು ಆರಾಮಾಗಿದ್ದೀವಿ, ಇಷ್ಟಾದರೆ ಸಾಕು. ಇದೆಲ್ಲ ಯೋಗದ ಶಕ್ತಿ. ಒಂದಿಷ್ಟು ಟೆಕ್ನಿಕ್ಸ್ ಹೇಳ್ಕೊಟ್ಟಿದ್ದೆ, ಅದರಿಂದ ಆರಾಮಾದರು. ಇಷ್ಟೇ ಇರುತ್ತೆ ಸರಳವಾದ ಮಾರ್ಗ.
ಹ್ಮ್
ಅದಕ್ಕೆ ಅವ್ನು ತಿಳ್ಕೊಬೇಕು. ತಿಳ್ಕೊಳಕ್ಕೆ ಗುರು ಮುಖ್ಯ. ಎಲ್ಲದಕ್ಕೂ ಹಾಸ್ಪಿಟಲ್ ಹೋಗೋದು ಉಪಯೋಗ ಇಲ್ಲ. ಹಾಸ್ಪಿಟ್ಲ್ ಹೋಗಿ ಹೇಳಿ ಹತ್ತು ಸಮಸ್ಯೆ ಹೇಳಿ ಹತ್ತು ಗುಳಿಗೆ ಬರೀತಾರೆ, ಹತ್ತು ಸಮಸ್ಯೆ ಹನ್ನೆರಡು ಸಮಸ್ಯೆ ಹೇಳಿ ಹನ್ನೆರಡು ಹನ್ನೆರಡು ಗುಳಿಗೆ ಬರೀತಾರೆ. ಏನು ಮಾಡೋಕ್ಕೆ ಸಾಧ್ಯ ಇದೆ? ಮತ್ತು ನಿಮ್ಮ ಪೇಷಂಟ್ ವಿಚಾರ ಹೆಂಗಿರುತ್ತೆ ಅಂದರೆ ಜಾಸ್ತಿ ಗುಳಿಗೆ ಬರೀಬೇಕು, ಟ್ಯಾಬ್ಲೆಟ್ಸ್ ಬರೀಬೇಕು, ಭಾಳ ಹೇಳೋದು ಹೇಳಬಾರ್ದು, ಹೈಟೆಕ್ ಹಾಸ್ಪಿಟಲ್ ಇರಬೇಕು, ಅಲ್ಲಿ ಆರಾಮಾಗುತ್ತೆ ಅಂತ ಅವ್ರ ವಿಚಾರ ಇರುತ್ತೆ. ಇವೆಲ್ಲ ಅಲ್ಲಿ ಸಿಗೋದಂಥ ವಿಚಾರ ಅಲ್ಲ. ಇದಕ್ಕೆ ನಿಮ್ಮನ್ನು ನೀವು ಬದಲಾವಣೆ ಮಾಡ್ಕೋಬೇಕಷ್ಟೆ.
ಸರ್, ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಮಾನಸಿಕ ಖಿನ್ನತೆಗೆ ಈ ಒಂದು ಯೋಗ ಅನ್ನುವಂಥದ್ದು ಯಾವ ರೀತಿ ಪ್ರಯೋಜನಕಾರಿಯಾಗಿದೆ ಅನ್ನುವಂಥ ಅಂಶಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡ್ರಿ. ಧನ್ಯವಾದಗಳು ಸರ್.
ಧನ್ಯವಾದ.
ಸ್ನೇಹಿತರೆ, ಇದುವರೆಗೂ ಪ್ರಸಾರವಾಯಿತು ಅಂತಾರಾಷ್ಟ್ರೀಯ ಯೋಗ ದಿನದ ಅಂಗವಾಗಿ ಸರಣಿ ಜಾಗೃತಿ ಕಾರ್ಯಕ್ರಮ. ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದವರು ಆರೋಗ್ಯ ಸಂಗಮ ಯೋಗ ಫೌಂಡೇಶನ್ ಟ್ರಸ್ಟ್ನ ಯೋಗ ಗುರುಗಳಾದ ಡಾಕ್ಟರ್ ಸಂಗಮೇಶ್ ಸೌದತ್ತಿಮಠ ಅವರು. ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ದರೂ nine zero one nine nine zero four nine zero ಫೋರ್ಗೆ ಕರೆ ಮಾಡಿ. ಹೀಗೆ ಕೇಳ್ತಾ ಇರಿ KLE Venudhwani ninety point four F M. ನಮಸ್ಕಾರ.
India's first multi-speciality Ayurvedic hospital now in Shahpur, Belgavi, an N A B H recognized Ayurvedic hospital with the facilities of Suvarna Bindu Prashna, Srushti Santana Utpatti Kendra, Priyambu, Skin and Hair Care, Ayur Cardiology, Abhaya, Cancer Care, Eye Care, E N T, Oral Care, Panchkarma, Diet and Lifestyle Modification, Weight Management and Beauty Enhancement Treatments. For your entire healthy lifestyle, visit the Ayur World, K L E Hospital and Research Center, Shahpur, Belgavi. Phone zero eight three one two four eight six two eight six.
K L E का आपके साथ, आपके साथ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.